ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಾಂಪ್ರದಾಯಿಕ ಸಿಹಿ ತಿಂಡಿಯನ್ನು ಮಾಡ್ತಾಯಿದ್ದೀನಿ, ಬಾಳೆಹಣ್ಣು ರಸಾಯನ. ಸಾಮಾನ್ಯ ಎಲ್ಲ ಕಡೆಯೂ ಇದನ್ನು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಆದರೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಬೇರೆ ಬೇರೆ ರೀತಿ ಮಾಡೋರು ಇರ್ಬೋದು, ನನಗೆ ಗೊತ್ತಿಲ್ಲ. ನಮ್ಮ ಹವ್ಯಕ ಸಮಾಜದಲ್ಲಿ ಹೇಗೆ ಸಾಂಪ್ರದಾಯಿಕವಾಗಿ ಮಾಡ್ತಾರೆ ಅದನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹೆಂಗೆ ಮಾಡ್ತೀವಿ ನಾವು ಸಾಂಪ್ರದಾಯಿಕವಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ಬಾಳೆಹಣ್ಣು ರಸಾಯನ ತುಂಬ ರುಚಿಕರವಾದಂತಹ ಸಿಹಿ ತಿಂಡಿ ಇದು, ಸಿಹಿ ಪದಾರ್ಥ ಎಲ್ಲದರ ಜೊತೆಯೂ ಸೇರುತ್ತೆ ಇದು. ದೋಸೆ ಜೊತೆ, ಶಾವಿಗೆ, ಒತ್ತು ಶಾವಿಗೆ ಜೊತೆ, ಆಮೇಲೆ ಅವಲಕ್ಕಿ ಜೊತೆ ಎಲ್ಲ ಸೇರಿಸ್ಕೊಂಡು ನಾವು ತಿನ್ನುವಂಥದ್ದು. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಏಲಕ್ಕಿ ಬಾಳೆಹಣ್ಣು ತಗೊಂಡಿದ್ದೀನಿ, 5-6 ತಗೊಂಡಿದ್ದೀನಿ. ಏಲಕ್ಕಿ ಬಾಳೆಹಣ್ಣು ಆದರೆ ತುಂಬ ಚೆನ್ನಾಗಿರತ್ತೆ ಅಂತ, ರುಚಿಯಾಗಿರತ್ತೆ. ಬೇರೆ ಬಾಳೆಹಣ್ಣನ್ನು ಮಾಡ್ಬೋದು, ಪಚ್ಚೆ ಬಾಳೆಹಣ್ಣಿಂದ ಮಾಡ್ಬೋದು, ಏನು ತೊಂದರೆ ಇಲ್ಲ. ಪಚ್ಚೆ ಬಾಳೆಹಣ್ಣು ಸ್ವಭಾವತಃ ಸ್ವಲ್ಪ ಸಪ್ಪಗೆ ಆಗಿರೋದ್ರಿಂದ ಸ್ವಲ್ಪ ಇದಾದರೆ ಚೆನ್ನಾಗಿರತ್ತೆ ಏಲಕ್ಕಿ ಬಾಳೆಹಣ್ಣು. ಇದಕ್ಕೆ ಬಾಳೆಹಣ್ಣು 5-6 ತಗೊಂಡು 1 ಕಪ್ನಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ, 1 ಕಪ್ನಷ್ಟು ಬೆಲ್ಲ ಕುಟ್ಟಿ ಪುಡಿ ಮಾಡಿಕೊಂಡು ತಗೊಂಡಿದ್ದೀನಿ. ಅಳತೆಗೋಸ್ಕರ ಕಪ್ಪಲ್ಲಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಕೆರೆಸಿ ಹಾಕೋದಾದರೂ ಹಾಕ್ಕೋಬೋದು. ಈ ಮೂರು ವಸ್ತು ಅಲ್ಲದೆ ಇನ್ನು ಬೇರೆ ಏನಿಲ್ಲ, ಇಷ್ಟೇ ವಸ್ತುಗಳು. ಒಂದು ಎಳ್ಳು ಸ್ವಲ್ಪ ಅದನ್ನು ಹುರಿದು ಹಾಕೋದಿದೆ, ಆಮೇಲೆ ಅದು ರುಚಿಗೆ ಇರೋದು. ಅದು ಬಿಟ್ಟರೆ ಬೇರೆ ಏನೂ ಹಾಕಲ್ಲ, ಇಷ್ಟೇ ಎಳ್ಳು 1 ಚಮಚದಷ್ಟು ಕರಿ ಎಳ್ಳನ್ನು ಹುರಿದು ಹಾಕ್ಕೊಳ್ತೀವಿ ನಾವು ಲಾಸ್ಟಿಗೆ. ಅದು ಬಿಟ್ಟರೆ ಇಷ್ಟೇ ವಸ್ತುಗಳು. ಬೇಗ ಮಾಡಿನೂ ಆಗುತ್ತೆ, ಹೆಚ್ಚು ಕೆಲಸ ಇಲ್ಲದಿರೋದ್ರಿಂದ ಬೇಗ ಆಗುತ್ತೆ. ಇದನ್ನು ರಸಾಯನ ಅಂದರೆ ನಮ್ಮಲ್ಲಿ ಅವಲಕ್ಕಿ, ಸಿಹಿ ಅವಲಕ್ಕಿ ಮಾಡಿದಾಗ ಅದರ ಜೊತೆಯೂ ಸೇರಿಸ್ಕೊಂಡು ತಿಂತಾರೆ, ಅವಲಕ್ಕಿ ರಸಾಯನ ಅಂತ ಜೊತೆ ಅಂತ ಲೆಕ್ಕ. ನೀರು ದೋಸೆಗೆ ಫಸ್ಟ್ ಕ್ಲಾಸ್ ಆಗುತ್ತೆ ತೆಳ್ಳವು ರಸಾಯನ ಅಂತ. ಆ ಥರ ಬೇರೆ ಬೇರೆ ರೀತಿಯಾಗಿ ಮಾಡ್ತೀವಿ. ಈಗ ಬಾಳೆಹಣ್ಣನ್ನು ಸುಲಿದು ಅದನ್ನು ಸಣ್ಣಕ್ಕೆ ಹೆಚ್ಕೋಬೇಕು, ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಅದನ್ನು ಇಟ್ಕೋಬೇಕು. ನೋಡಿ, ಸಣ್ಣದಾಗಿ ಹೆಚ್ಚಿದ್ದೀನಿ, ಪಾತ್ರೆಯಲ್ಲಿ ಹಾಕಿದ್ದೀನಿ. ಇದಕ್ಕೆ ಈ 1 ಕಪ್ಪಿನ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕು ಅಂತ ನೋಡಿಕೊಂಡು, ಸರಿಯಾಗಿ 1 ಕಪ್ ಇದೆ. ನೀವು ಸಿಹಿ ಕಡಿಮೆ ತಿನ್ನೋರಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ನಾವು ತುಂಬ ಸಿಹಿ ತಿನ್ನೋರು ಆದ್ದರಿಂದ. ಆದರೂ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ನೋಡಿಕೊಂಡು ಆಮೇಲೆ ಹಾಕ್ತೀನಿ ಅಂತ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ನೀವು ಇಷ್ಟು ಸಿಹಿ ತಿನ್ನಲ್ಲ ಅಂದರೆ. ನಮ್ಮ ಕಡೆ ನಾವು ಜಾಸ್ತಿ ಸಿಹಿ ತಿಂತೀವಿ, ಆದ್ದರಿಂದ ಅದನ್ನು ಹಾಕ್ಕೊಂಡಿದ್ದೀನಿ ಎಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಬಾಳೆಹಣ್ಣು ಮತ್ತು ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಕೊಳ್ಳಿ, ಯಾಕೆಂದರೆ ಅದು ಬಾಳೆಹಣ್ಣಿಗೆ ಎಳ್ಕೊಳ್ಳುತ್ತೆ ಬೆಲ್ಲ. ಅಷ್ಟರಲ್ಲಿ ನಾವು ತೆಂಗಿನಕಾಯಿ ಹಾಲು ಮಾಡೋಣ. ತೆಂಗಿನಕಾಯಿ ಹಾಲು ತೆಗೆದುಬಿಟ್ಟು ಸೇರಿಸ್ಕೊಳ್ಬೇಕು. ಈಗ 1 ಕಪ್ ತೆಂಗಿನಕಾಯಿ ತುರಿ ಇದೆಯಲ್ವ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ.
ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ. ತುಂಬ ನೀರು ಸೇರಿಸ್ಕೋಬಾರ್ದು, ಯಾಕೆಂದರೆ ದಪ್ಪ ಹಾಲು ಬೇಕು ನಮಗೆ, ತೆಳು ಹಾಲಲ್ಲ. ತೆಳು ಹಾಲು ಹಾಕಬಾರ್ದು, ತೆಳು ಹಾಲಾದರೆ ರುಚಿಯಾಗಲ್ಲ. ದಪ್ಪ ಹಾಲು ಎಷ್ಟಾಗುತ್ತೋ ಅಷ್ಟು ತೊಗೋಬೇಕು. ಅದಕ್ಕೆ ತಿರುಯೋದಕ್ಕೆ ಮಾತ್ರ, ಅಂದರೆ ಮಿಕ್ಸಿ ಜಾರಲ್ಲಿ ತಿರುಗಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪನೇ ನೀರು, ಕಾಲು ಗ್ಲಾಸ್ನಷ್ಟು ಹಾಕ್ಕೊಂಡು ರುಬ್ಕೊಳ್ಳಿ. ಕಾಲು ಅಥವಾ ಅರ್ಧ ಗ್ಲಾಸ್ನಷ್ಟು ಹಾಕ್ಕೊಂಡು ಅದನ್ನು ಒಂದು ಪಾತ್ರೆಗೆ ಈಗ ಒಂದು ಬಟ್ಟೆ, ಕಾಟನ್ ಬಟ್ಟೆ ಹಾಕ್ಕೊಂಡು ಸೋಸ್ಕೋಬೇಕಾಗುತ್ತೆ. ನಾವು ಹಾಲು ತೆಗೆಯೋದು ನಾನು ಮೊದಲೇ ತೋರಿಸೀನಿ, ತೆಂಗಿನಕಾಯಿ ಹಾಲು ತೆಗೆಯೋದು ಒಂದು ವೀಡಿಯೋ ಮಾಡಿದ್ದೀನಿ. ಇದು ತೆಂಗಿನಕಾಯಿನ ತುಂಬ ನುಣ್ಣಗೂ ನೀವು ರುಬ್ಕೋಬೇಡಿ, ಹೆಚ್ಚು ನೀರು ಹಾಕ್ಕೋಬಾರ್ದು, ಸ್ವಲ್ಪನೇ ನೀರು ಹಾಕ್ಕೋಬೇಕು. ಮಿಕ್ಸಿ ಜಾರು ತೊಳಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಅದು ವೇಸ್ಟ್ ಆಗಬಾರ್ದು ಅಂತ ಅಷ್ಟೇ. ಇಲ್ಲಾಂದರೆ ನೀರು ಹಾಕ್ಕೋಬಾರ್ದು ಹೆಚ್ಚು. ಆಮೇಲೆ ಹೆಚ್ಚು ನುಣ್ಣಗೇನೂ ರುಬ್ಬಾರ್ದು ತೆಂಗಿನಕಾಯಿ, ನುಣ್ಣಗೆ ಅಂತಲೂ ಆಗಬಾರ್ದು, ಹಾಗಂತ ತರಿ ತರಿ ಬರೀ ತರಿ ತರಿನೂ ಇರಬಾರ್ದು, ಸ್ವಲ್ಪ ಆಗಬೇಕು ಆ ಥರ ಇದ್ದು. ಈಗ ಬಟ್ಟೆಯಲ್ಲಿ ಈ ಥರ ಮಾಡಿ ಕವರ್ ಮಾಡಿಕೊಂಡು ಅದರಿಂದ ಹಾಲನ್ನು ಹಿಂಡಬೇಕು. ಈ ಥರ ಸ್ವಲ್ಪ ಅದಕ್ಕೆ ಅದ್ದಿ ಬಿಟ್ಟು ಮತ್ತೆ ಹಿಂಡಿದ್ರು ಆ ಇರೋ ತೆಂಗಿನಕಾಯಿಂದ ಹಾಲುಗಳೆಲ್ಲ ಬರುತ್ತೆ ನೋಡಿ. ಈ ಥರ ಅದ್ದುಕೊಳ್ಳಿ ಫಸ್ಟು ಆ ಹಾಲಿಗೆ, ಮತ್ತೆ ಕೈಯಲ್ಲಿ ಹಿಂಡಿ. ಎರಡು ಸಾರಿ ಆ ಥರ ಮಾಡಿದಾಗ ತೆಂಗಿನಕಾಯಿಯ ಹಾಲಿನ ಅಂಶ ಎಲ್ಲ ಆಚೆ ಬರುತ್ತೆ, ಆಮೇಲೆ ಏನಿರಲ್ಲ ಅದರಲ್ಲಿ. ನೋಡಿ, ಈ ಥರ ಅದ್ದುಕೊಂಡು ಮತ್ತೆ ಹಿಂಡಿದರೆ ಇರೋ ಹಾಲಿನ ಅಂಶ ಎಲ್ಲ ವಾಪಸ್ ಬರುತ್ತೆ, ಸ್ವಲ್ಪನೂ ಉಳಿಯಲ್ಲ. ಈ ಹಾಲು ದಪ್ಪ ಹಾಲಿರುತ್ತೆ, ಹೆಚ್ಚು ನೀರು ಹಾಕಬಾರ್ದು. ನೀರು ಹಾಕಿದರೆ ತೆಳು ಹಾಲಾಗುತ್ತೆ, ಆವಾಗ ರುಚಿ ಬರಲ್ಲ. ಒಳ್ಳೆ ಬಟ್ಟೆಯಲ್ಲಿ ಈ ಥರ ಸೋಸ್ಕೋಬೇಕು ನೀವು ತೆಂಗಿನಕಾಯಿ ಹಾಲು. ನಾನು ಮೊದಲೇ ಒಂದು ವೀಡಿಯೋ ಮಾಡಿದ್ದೀನಿ ತೆಂಗಿನಕಾಯಿ ಹಾಲು ಮಾಡೋದು ಹೇಗೆ ಅಂತ, ನನ್ನ ಚಾನಲಲ್ಲಿ ಇದೆ, ನೋಡ್ಕೊಳ್ಳಿ. ಈಗ ಆ ತೆಂಗಿನಕಾಯಿ ಹಾಲನ್ನು ಈ ಬಾಳೆಹಣ್ಣು ಮತ್ತು ಬೆಲ್ಲ ಮಿಕ್ಸ್ ಮಾಡಿದ್ದಿದೆಯಲ್ವ, ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬೆಲ್ಲನೂ ಕರಗಿರುತ್ತೆ ಸ್ವಲ್ಪ. ಇನ್ನು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಇಟ್ಟರೆ ಪೂರ್ತಿ ಕರಗುತ್ತೆ ಬೆಲ್ಲ. ಬೆಲ್ಲ ಕರಗಿದ ಮೇಲೆ ಊಟ ಮಾಡಬೇಕಾಗತ್ತೆ, ಸ್ವಲ್ಪ ಹೊತ್ತು ಇಡಬೇಕಾಗತ್ತೆ ಅಷ್ಟೇ. ಹುಡಿ ಮಾಡಿರೋದ್ರಿಂದ ಬೇಗ ಕರಗುತ್ತೆ. ಈ ಥರ ಇದಕ್ಕೆ ಏನು ಏಲಕ್ಕಿ ಎಲ್ಲ ಏನು ಹಾಕಲ್ಲ ನಾವು, ಬರೀ ಎಳ್ಳು ಮಾತ್ರ ಹುರಿದ್ಬಿಟ್ಟು ಹಾಕೋದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ, ಸಿಹಿ ಕಡಿಮೆ ಇದ್ದರೆ ಮತ್ತೆ ಸೇರಿಸ್ಕೊಳ್ಳಿ. ಆ ಉಳಿದಿರೋ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ ನಾನು, ಸ್ವಲ್ಪ ಕಡಿಮೆ ಇದೆ ಅನಿಸುತ್ತೆ ನನಗೆ ಕಲರ್ ನೋಡಿದಾಗ, ಅಷ್ಟು ಸಿಹಿ ಇಲ್ಲದಂಗಿದೆ, ಅದಕ್ಕೋಸ್ಕರ ಸ್ವಲ್ಪ ಇಟ್ಟಿರೋದನ್ನು ಕೂಡ ಹಾಕಿದ್ದೀನಿ. ನೀವು ಆ ಥರ ನೋಡ್ಕೊಂಡು ಹಾಕಿ, ಸಿಹಿ ಜಾಸ್ತಿ ಇದ್ದರೆ ಬೇಕಾದ್ರೆ ಕಡಿಮೆ ಹಾಕಿ. ದೇವರಿಗೆಲ್ಲ ಮಾಡೋದಾದರೆ ರುಚಿ ನೋಡಬಾರ್ದು. ನಮ್ಮಲ್ಲಿ ಶ್ರಾದ್ದಕ್ಕೆ ಇದನ್ನು ಮಾಡ್ತಾರೆ, ದೇವರ ಪೂಜೆ ಇದ್ದರೆ ಆವಾಗಲೂ ಮಾಡ್ತಾರೆ. ಅಂದರೆ ಎಲ್ಲದಕ್ಕೂ ನಾವು ಇದನ್ನು ಮಾಡ್ತೀವಿ, ಶುಭ ಕಾರ್ಯಕ್ರಮಕ್ಕೂ ಮಾಡ್ತೀವಿ, ಹೀಗೆ ಶ್ರಾದ್ದದಂಥದ್ದಕ್ಕೂ ಮಾಡ್ತೀವಿ. ಅದರಲ್ಲಿ ಅವಲಕ್ಕಿ ರಸಾಯನ ಅಂತ ಮಾಡ್ತೀವಿ. ಅವಲಕ್ಕಿ, ಸಿಹಿ ಅವಲಕ್ಕಿ ಮಾಡ್ತೀವಿ. ಸಿಹಿ ಅವಲಕ್ಕಿ ಜೊತೆ ಈ ರಸಾಯನ ತುಂಬ ಜೊತೆ ಅಂತ ಲೆಕ್ಕ. ಸ್ವಲ್ಪ ಉಪ್ಪು, ಚಿಟಿಕೆ ಉಪ್ಪು ರುಚಿಗೆ ತಕ್ಕ ಹಾಕ್ಕೊಂಡಿದ್ದೀನಿ, ಅದು ಟೇಸ್ಟ್ ಬರೋದಕ್ಕೆ ಸ್ವಲ್ಪನೇ ಚಿಟಿಕೆ ಹಾಕಬೇಕಾಗಿರೋದು. ಬೆಲ್ಲದ ಎಲ್ಲ ಸಿಹಿ ತಿಂಡಿಗಳಿಗೂ ಉಪ್ಪು ಹಾಕಬೇಕಾಗತ್ತೆ, ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ.
ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಬೆಲ್ಲ ಇರೋದೆಲ್ಲ ಕರಗಿದಾಗ ಸರಿಯಾಗಿರುತ್ತೆ. ಇದಕ್ಕೆ ಈಗ ಎಳ್ಳು ಹುರಿದು ಹಾಕೋಣ. ಒಂದು ಚಮಚದಷ್ಟು ಕರಿ ಎಳ್ಳು ಇದೆಯಲ್ವ, ಕರಿ ಎಳ್ಳಾದರೆ ಚೆನ್ನಾಗಿರುತ್ತೆ. ಬಿಳಿ ಎಳ್ಳು ಹಾಕಲ್ಲ ಸಾಮಾನ್ಯವಾಗಿ, ಕರಿ ಎಳ್ಳೆ ಹಾಕ್ತೀವಿ. ನೋಡೋದಕ್ಕೂ ಚೆನ್ನಾಗಿರುತ್ತೆ ಬಿಳಿ ರಸಾಯನದ ಮೇಲೆ ಕರಿ ಎಳ್ಳು. ಅದನ್ನು ಒಂದು ಸ್ವಲ್ಪ ಹುರಿದ್ಕೊಳ್ಳಿ, ಡ್ರೈ ರೋಸ್ಟು, ಏನು ಹಾಕೋದು ಬೇಡ ಎಣ್ಣೆ ತುಪ್ಪ ಅಂಥದ್ದೆಲ್ಲ, ಸುಮ್ಮನೆ ಹಾಗೆ ಹುರಿದ್ಕೊಳ್ಳಿ. ಅದು ಚಿಟಿ ಚಿಟಿ ಅನ್ನಬೇಕು ಅದು ನೋಡಿ, ಸಿಡಿಯುತ್ತೆ ಅಲ್ವ ಹುರಿದಾಗ, ಆ ಥರ ಸಿಡಿಬೇಕು, ಆವಾಗಲೇ ಪರಿಮಳ ಬರೋದು. ಇಲ್ಲಾಂದರೆ ಅದು ಎಳ್ಳಿನ ಪರಿಮಳ ಬಿಟ್ಕೊಳ್ಳಲ್ಲ. ಚೆನ್ನಾಗಿ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಆಯಿತು. ಈ ಅವಲಕ್ಕಿ ರಸಾಯನ ಅಂತ ಮಾಡ್ತೀವಿ ನಾವು, ಅಂದರೆ ಸಿಹಿ ಅವಲಕ್ಕಿ ಮಾಡ್ತೀವಿ. ನಾನು ಅದನ್ನು ವೀಡಿಯೋ ಮಾಡಿದ್ದೀನಿ, ಸಿಹಿ ಅವಲಕ್ಕಿ ಮಾಡೋದು ನನ್ನ ಚಾನಲಲ್ಲಿ. ಆಮೇಲೆ ಅದಕ್ಕೆ ರಸಾಯನ ಸೇರಿಸ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ ಅಂತ ಲೆಕ್ಕ. ನಮ್ಮಲ್ಲಿ ಫಂಕ್ಷನ್ಗಳಲ್ಲೆಲ್ಲ ಮಾಡ್ತಾರೆ ಅವಲಕ್ಕಿ ರಸಾಯನ ಅಂತ. ಅದು ಒಳ್ಳೆ ಜೊತೆ. ಇಡ್ಲಿ ಜೊತೆಯೂ ಚೆನ್ನಾಗಿರುತ್ತೆ ಅವಲಕ್ಕಿ ಇಡ್ಲಿ ರಸಾಯನ. ಒತ್ತು ಶಾವಿಗೆ ಜೊತೆಯೂ ಚೆನ್ನಾಗಿರುತ್ತೆ. ಆಮೇಲೆ ನೀರು ದೋಸೆಗೆ ಹೇಳಿ ಮಾಡಿಸಿರೋದು ತೆಳ್ಳವು ರಸಾಯನ ಅಂತ ಹೇಳ್ತೀವಿ ನಾವು ಅದನ್ನು. ಆ ಥರ ಎಲ್ಲ ಕೆಲವಕ್ಕೆಲ್ಲ ತುಂಬ ಜೊತೆಯಾಗಿರುತ್ತೆ, ಅದರಿಂದ ಎಲ್ಲದಕ್ಕೂ ಆಗುತ್ತೆ. ಬಾಳೆಹಣ್ಣು ಇದ್ದರೆ ಆರಾಮವಾಗಿ ಮಾಡ್ಕೋಬಹುದು ಇದನ್ನು. ಏಲಕ್ಕಿ ಬಾಳೆಹಣ್ಣು ರುಚಿಯಾಗಿರುತ್ತೆ. ಪಚ್ಚ ಬಾಳೆಹಣ್ಣು ಮಾಡ್ಬೋದು, ಅದಕ್ಕೆ ಸ್ವಲ್ಪ ಹೆಚ್ಚು ಸಿಹಿ ಬೇಕಾಗತ್ತೆ ಅಷ್ಟೇ, ಇಲ್ಲಾಂದರೆ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ ಈ ಥರದ ರಸಾಯನ. ಇನ್ನು ಬೇರೆ ನೀವು ಯಾವ ರೀತಿ ಮಾಡ್ತೀರಾ ಮನೇಲಿ ಮಾಡೋದಾದರೆ, ನಿಮ್ಮಲ್ಲಿ ಮಾಡ್ತೀರಾ ಅಂದರೆ ಕಮೆಂಟಲ್ಲಿ ತಿಳಿಸಿ ನನಗೆ ನೀವು ಯಾವ ರೀತಿ ಮಾಡೋದು ಅಂತ. ಈ ರೀತಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ, ಮಾಡೋದು ಬೇಗ ಆಗುತ್ತೆ. ನೀವೇ ನೋಡಿದ್ರಲ್ವ, ಹೆಚ್ಚು ಕೆಲಸ ಎಲ್ಲ ತೆಂಗಿನ ತುರಿಯಿಂದ ಹಾಲು ತೆಗೆಯೋದು ಒಂದು ಸ್ವಲ್ಪ ಕೆಲಸ ಅಷ್ಟೇ. ಬಾಳೆಹಣ್ಣು ಹೆಚ್ಚಿಬಿಟ್ಟು ಬೆಲ್ಲ ಹಾಕಿಬಿಟ್ಟು ತೆಂಗಿನಕಾಯಿ ಹಾಲು ಹಾಕ್ಕೊಂಡ್ರೆ ಬಾಳೆಹಣ್ಣು ರಸಾಯನ ರೆಡಿಯಾಗಿರುತ್ತೆ. ಒಂದು ಎಳ್ಳು ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆಲ್ಲ. ಆಮೇಲೆ ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.